ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಒಂದು ಮಂತನ್ನ ಕಳೆದು ನಾವು ಇನ್ನೊಂದು ಮಂತ್ಗೆ ಕಾಲಿಡ್ತಿದ್ದೀವಿ ಅಂದ ತಕ್ಷಣ ನಮ್ಮ ಗ್ರಹಗತಿ ಹೆಂಗಿದೆ, ಯಾವ್ಯಾವ ರಾಶಿಗೆ ಫಲಾಫಲಗಳು ಹೆಂಗಿದಾವೆ ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಕಾತರರಾಗಿ ಕಾಯ್ತಾ ಇರ್ತೀವಿ. ಸೊ ಅಂತಹ ಒಂದು ನಿಮ್ಮ ಕುತೂಹಲವನ್ನು ತಣಿಸುವಂತಹ ಒಂದು ಸುಂದರವಾದ ಕಾರ್ಯಕ್ರಮ ನಮ್ಮ ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮದಲ್ಲಿ ನಮಗೆ ದಾರಿ ತೋರಿಸೋದಕ್ಕೆ ಅಂತಲೇ ಖ್ಯಾತ ಜ್ಯೋತಿಷಿಗಳು, ಚತುರ್ಮುಖ ಬ್ರಹ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಆಗಿರುವಂಥ ಶ್ರೀ ವಿಜಯಾನಂದ ಜೋಯಿಸ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ. ತುಲಾ ರಾಶಿ, ಚಿತ್ತ 3 ಮತ್ತು 4ನೇ ಪಾದ, ಸ್ವಾತಿ ನಕ್ಷತ್ರ, ವಿಶಾಖ 1, 2, 3ನೇ ಪಾದ ತುಲಾರಾಶಿ. ಅಧಿಪತಿ ಶುಕ್ರಗ್ರಹ, ಪಂಚಮದಲ್ಲಿ ಶನಿ ಇದ್ದಾನೆ. ಸ್ವಲ್ಪ ತುಲಾರಾಶಿಯವರಿಗೆ ರಾಜಕೀಯವಾಗಿ ಹಿನ್ನಡೆ, ರಾಜಕೀಯದವರಿಗೆ ಹಿನ್ನಡೆ. ತುಲಾರಾಶಿಯ ರಾಜಕೀಯದವರಿಗೆ ಇನ್ಯಾವುದೋ ಒಂದಷ್ಟು ಶಕ್ತಿಗಳು ಸಹಾಯ ಮಾಡಬೇಕು. ಇವೆಲ್ಲವೂ ಕೂಡ ಒಂದಷ್ಟು ಸಂದರ್ಭಗಳಲ್ಲಿ ನಾವೇನೋ ಆಗತ್ತೆ ಅಂತ ಅಂದ್ಕೊಂಡು ಹೋಗಿರ್ತೀವಿ, ಅದು ಇನ್ನೇನೋ ಆಗುತ್ತೆ. ಆದ್ದರಿಂದ ತುಲಾರಾಶಿಯವರಿಗೆ ಸ್ವಲ್ಪ ಮಾನಸಿಕ ಹಿನ್ನಡೆಗಳು ಕಾಣುತ್ತೆ. ಹಿನ್ನಡೆಗಳು ಅಂದರೆ ಬಹಳ ಓಡಾಡಿದ್ರೂ ಕೂಡ ಫಲ ಸಿಗಲಿಲ್ವಲ್ಲ, ಎಷ್ಟು ನಾನು ಸಹಾಯ ಮಾಡಿದರೂ ನನಗೆ ಮಾಡೋಕ್ಕಾಗಲಿಲ್ವಲ್ಲ ಅನ್ನುವಂತಹ ಬೇಸರಗಳು ವ್ಯಕ್ತಪಡಿಸ್ತಾರೆ. ತುಲಾರಾಶಿಯವರಿಗೆ ಇದೊಂದು ತಿಂಗಳು ಕಳೀಲಿ, ಆಮೇಲೆ ಶುಭ ಫಲ ಸಿಗುತ್ತೆ. ಮಾರ್ಚ್ ತಿಂಗಳಲ್ಲಿ ಸಾಧಾರಣವಾದ ಫಲವನ್ನು ಹೇಳಿದೆ. ಕುಜನು 9ನೇ ಮನೆಯಲ್ಲಿದ್ದು ಸ್ವಲ್ಪ ಬೆಂಕಿ, ಆಮೇಲೆ ಕಿಡಿ, ಬೆಂಕಿಗಳಿಂದ ದೂರ ಇರಬೇಕು. ಬೆಂಕಿ, ಗ್ಯಾಸ್ ಸಿಲಿಂಡ್ರು, ಆಮೇಲೆ ಬೆಂಕಿಯ ಪದಾರ್ಥ, ಬೆಂಕಿಯನ್ನು ಉತ್ಪತ್ತಿ ಮಾಡುವ ಪದಾರ್ಥಗಳು, ಇವೆಲ್ಲದರಿಂದನೂ ಒಬ್ಬೊಬ್ಬರೇ ಇದ್ದಾಗ ಅಂಥದ್ದೆಲ್ಲ ಮಾಡೋದಾಗಲಿ ಅಥವಾ ರಿಪೇರಿ ಮಾಡೋ ಇಂಥದ್ದೆಲ್ಲ ತುಲಾರಾಶಿಯವರು ಸ್ವಲ್ಪ ಹಿಂದೇಟು ಹಾಕಿ ಯುಗಾದಿ ಹಬ್ಬ ಬರೋವರೆಗೂ. 9ರಲ್ಲಿ ಕುಜನಿದ್ದಾಗ ಬೆಂಕಿಯಿಂದ, ಕಿಡಿಯಿಂದ ಅಥವಾ ಯಾವ್ದಾರೋ ಒಂದು ವಸ್ತುಗಳಿಂದ ಒಂದಷ್ಟು ಸುಡುವಂತಹ ಸಂದರ್ಭಗಳಿರುತ್ತೆ. ಹಾಗಾಗಿ ಬೆಂಕಿಯಿಂದ ನಾವೇ ದೂರ ಇರಬೇಕು. ಅವಾಗ ಬೆಂಕಿಯಿಂದ ದೂರ ಇರೋಕ್ಕೆ ಬಿಡ ಹೇಳೋಕ್ಕಾಗಲ್ಲ. ಯಾವ ಸಂದರ್ಭದಲ್ಲಿ ಎಲ್ಲಿ ಒಂದು ದೀಪ ಹಚ್ಚಿಟ್ಟು ಹೋದರೂ ಕೂಡ ಅದ್ರ ಮೇಲೆ ಗಮನ ಇರಬೇಕು ಮನೆಯಲ್ಲಿ. ಅಥವಾ ಯಾವುದೋ ಒಂದು ಪದಾರ್ಥವನ್ನು ತೊಗೊಂಡಿದ್ದೀನಿ ಅಂದರೂ ಅದನ್ನು ಅದರ ನಿಯಮಿತ ಪ್ರಕಾರವನ್ನೇ ಉಪಯೋಗಿಸ್ಬೇಕು. ಅತಿ ಹೆಚ್ಚು ಉಪಯೋಗಿಸಿದಾಗ ಅದರಿಂದ ತೊಂದರೆಗಳು. ಯಾಕಂದರೆ ಅಲ್ಲಿ ತುಲಾರಾಶಿಯವರು ಯಾರು ಇದ್ದಾಗ.
ಹಾಗಾಗಿ ಮಾರ್ಚ್ 30ರವರೆಗೂ ಬೆಂಕಿ ವಸ್ತುಗಳಿಂದ ಯಾವ ಸುಖ ನಾವೆಲ್ಲಿದ್ದರೂ ಹುಡ್ಕೊಂಡು ಬರುತ್ತೆ, ಆದರೆ ದುಃಖಾದಿಗಳನ್ನು ಹುಡುಕಿ ತೆಗಿಬೇಕು. ಅದೇ ಇವತ್ತಿನ ಮಹತ್ವ. ಹಾಗಾಗಿ ನಾನು ಯಾವುದರಿಂದ ದೂರ ಇರಬೇಕಪ್ಪ ಅಂದರೆ ಸ್ವಲ್ಪ ದಿನಗಳವರೆಗೂ ಬೆಂಕಿಗೆ ಸಂಬಂಧಪಟ್ಟ ವಸ್ತುಗಳಿಂದ ದೂರನಾಗಿರಬೇಕು. ತುಲಾರಾಶಿ ಅಧಿಪತಿ ಶುಕ್ರ, ಅಮ್ಮನವರ ಆರಾಧನೆ ಮಾಡಬನ್ನಿ. ಎಷ್ಟೋ ಸಂದರ್ಭ ಕೊಲ್ಲೂರಿಗೆ ಹೋಗಬೇಕು ಅಂತ ಅಂದ್ಕೊಂಡೆ. ತುಲಾರಾಶಿಯವರು ಈಗ ಅಂದ್ಕೊಂಡಿರ್ತಾರೆ ಕೊಲ್ಲೂರಿಗೆ ಹೋಗಬೇಕು ಅಂತ. ನಾನು ಡೈರೆಕ್ಟಾಗಿ ನೇರವಾಗಾದರೂ ಪ್ರತ್ಯಕ್ಷವಾಗಾದರೂ ಹೇಳ್ಕೊಂಡಿದ್ದೀನಿ. ಅಥವಾ ಯಾರೋ ಮಾತಾಡುವಾಗ ನನ್ನ ಮನಸ್ಸು ನಾನು ಹೋಗಬೇಕಿತ್ತು ಅಂತ ಅನಿಸುತ್ತೆ. ಆವಾಗ ಅವ್ರ ಮುಂದೆ ಹೇಳೋಕ್ಕೆ ಸರಿ ಹೋಗಲ್ಲ, ಅಥವಾ ನಾನು ಹೇಳ್ಕೊಂಡು ಬಿಟ್ಬಿಟ್ಟಿದ್ದೀನಿ. ಕೊಲ್ಲೂರು ಮೂಕಾಂಬಿಕಾದೇವಿ ದರ್ಶನ ಮಾಡಿ ಕೊಲ್ಲೂರಿನ ಕುಂಕುಮವನ್ನು, ಅಮ್ಮನವರಿಗೆ ಅರ್ಚನೆ ಮಾಡಿದ ಕುಂಕುಮವನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ ಮಾರ್ಚ್ ಮುಗಿಯೋವರೆಗೂ. ಲಕ್ಷ್ಮೀ ಚಾಂಚಲ್ಯರಹಿತ ಸದಾ ತಿಷ್ಠತಿ ತದ್ಗೃಹೇ. ಬಹಳ ಲಕ್ಷ್ಮಿ ಚಂಚಲವಾಗಿಬಿಟ್ಟಿದ್ದಾಳೆ ತುಲಾರಾಶಿಗೆ, ಅವಳು ಸ್ಥಿರವಾಗಲಿಕ್ಕೆ ಇದನ್ನು ಮಾಡಿ. ತುಲಾರಾಶಿಯವರಿಗೆ ಮಾರ್ಚ್ 30 ಸಾಧಾರಣ ಫಲ, ಅತ್ಯುತ್ತಮ ಫಲವನ್ನು ಅಪೇಕ್ಷೆ ಪಡೋದು ಬೇಡ. ಆದರೆ ಆಪತ್ತುಗಳನ್ನು ಬಗೆಹರಿಸ್ಕೊಂಡು ಶುಭ ಫಲಕ್ಕಾಗಿ ಭಗವಂತನ ಸ್ಮರಣೆಯನ್ನು ಯಾವಾಗಲೂ ಮಾಡಬೇಕು. ಸಾಧ್ಯವಾದರೆ ಕೊಲ್ಲೂರು ಮೂಕಾಂಬಿಕಾದೇವಿ ದರ್ಶನ, ಹೋಗೋಕ್ಕಾಗಲಿಲ್ವಾ ತಪ್ಪು ಕಾಣಿಕೆಯನ್ನಾದರೂ ಅಲ್ಲಿಗೆ ಮನಿ ಆರ್ಡರ್ ಮಾಡಿ. ಶುಭವಾಗಲಿ.
ಕೊಲ್ಲೂರು ಮೂಕಾಂಬಿಕೆಯ ದರ್ಶನ ಮಾಡಿ ದೇವರಿಗೆ ಅರ್ಚನೆ ಮಾಡಿರುವಂತಹ ಕುಂಕುಮನ ನಿಮ್ಮ ಜೊತೆ ಯಾವಾಗಲೂ ಇಟ್ಕೊಳ್ಳಿ. ಯುಗಾದಿ ಹಬ್ಬ ಕಳೆಯೋವರೆಗೂ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ತುಂಬ ಶುಭ ಫಲಗಳು ನಿಮಗೆ ಈ ಮಂತಲ್ಲಿ ಇಲ್ಲ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಸೊ ಈ ವಿಡಿಯೋ ನಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲಿವರೆಗೂ ನಮಸ್ಕಾರ.